ಬ್ಯಾಂಕಿನ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಿಗದಿಪಡಿಸಿ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿರುತ್ತದೆ. ವೇಳಾಪಟ್ಟಿಯು ಎಲ್ಲ ನಿರ್ದೇಶಕರು ಜಾರಿಯಾಗಿರೋದ್ರಿಂದ ಸಭೆಯನ್ನು ಕರೆಯಲಾಯಿತು. ಸಭೆ ಸಭೆಗೆ ಅಗತ್ಯ ಕೋರಂ ಇರುತ್ತದೆ. ಆದ್ದರಿಂದ ಸಭೆಯನ್ನು ಮುಂದುವರಿಸಲಾಯಿತು. ಹಾಜರಿ ಎಲ್ಲ ನಿರ್ದೇಶಕರು ಹಾಜರಿ, ಗೈರು ಹಾಜರಿ ಇರುವುದಿಲ್ಲ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಸಂಬಂಧಿಸಿದ ನಾಮಪತ್ರ ಸಲ್ಲಿಸಲು ಸಮಯ ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೆವರೆಗೆ ನಿಗದಿಪಡಿಸಲಾಗಿದ್ದು, ಈ ಸಮಯದಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ಅಧ್ಯಕ್ಷ ಸ್ಥಾನಕ್ಕೆ ರಾಮ ನಾಮಪತ್ರ ಸಲ್ಲಿಸಿರುತ್ತಾರೆ. ಶ್ರೀ ಅಶ್ವಥ್ ಅಶ್ವತ್ಥ ರೆಡ್ಡಿ ವೈ ವೈ ಎ ಬಿನ್ ಅಪ್ಪಿರೆಡ್ಡಿ ಇವರು ಸಲ್ಲಿಸಿದ್ದು, ಸದರಿಯವರಿಗೆ ಶ್ರೀ ರಾಘವೇಂದ್ರ ಎಲ್ ಎ ಇವರು ಸೂಚಿಸಿದ್ದು, ಶ್ರೀ ವೆಂಕಟೇಶ್ ಟಿ ಎ ಇವರು ಅನುಮೋದಿಸಿರುತ್ತಾ ಅನುಮೋದಿಸಿರುತ್ತಾರೆ. ಎರಡನೇದು, ಶ್ರೀ ಲಕ್ಷ್ಮೀನಾರಾಯಣ ಬಿನ್ ಪಾಪಣ್ಣ ಇವರು ನಾಮಪತ್ರ ಸಲ್ಲಿಸಿದ ಸದಸ್ಯ ಸದರಿಯವರಿಗೆ ಶ್ರೀ ಆನಂದ್ ರೆಡ್ಡಿ ಕೆ ಜಿ ಇವರು ಸೂಚಿಸಿದ್ದು, ಶ್ರೀ ವೆಂಕಟೇಶಪ್ಪ ಎಸ್ ಇವರು ಅನುಮೋದಿಸಿರುತ್ತಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರುವ ವಿವರಗಳು: ಶ್ರೀಮತಿ ಸರಸ್ವತಮ್ಮ ಕು ಮುನಿರಾಜು ಇವರು ನಾಮಪತ್ರ ಸಲ್ಲಿಸಿದ್ದು, ಸದರಿಯವರಿಗೆ ಶ್ರೀ ಶಿವಣ್ಣ ಎಂ ಇವರು ಸೂಚಿಸಿದ್ದು, ಶ್ರೀ ರಾಜಾರೆಡ್ಡಿ ಕೆ ಎ ಇವರು ಅನುಮೋದಿಸಿರುತ್ತಾ ಅನುಮೋದಿಸಿರುತ್ತಾರೆ. ವೆಂಕಟೇಶಪ್ಪ ಬಿನ್ ಗಂಗಪ್ಪ ಇವರು ನಾಮಪತ್ರ ಸಲ್ಲಿಸಿದ್ದು, ಸದರಿಯವರಿಗೆ ಶ್ರೀ ಆನಂದ ಆನಂದ್ ಎಂ ಇವರು ಸೂಚಿಸಿದ್ದು, ಶ್ರೀಮತಿ ಸುನೀತಾ ಆರ್ ಇವರು ಅನುಮೋದಿಸಿರುತ್ತ ಅನುಮೋದಿಸಿರುತ್ತಾರೆ. ನಾಮಪತ್ರಗಳ ಪರಿಶೀಲನೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಸಲ್ಲಿಸಿರುವ ನಾಮಪತ್ರಗಳನ್ನು ಪರಿಶೀಲಿಸಿದ್ದು, ನಾಮಪತ್ರಗಳು ಕ್ರಮಬದ್ಧವಾಗಿರುವುದರಿಂದ ನಾಮಪತ್ರಗಳನ್ನು ಊರ್ಜಿತ ಊರ್ಜಿತಗೊಳಿಸಲಾಯಿತು. ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು, ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಕಣದಲ್ಲಿ ಇರು ಇರುವುದರಿಂದ ಮತದಾನವನ್ನು ಗುಪ್ತ ಮತದಾನದ ಮೂಲಕ ನಡೆಸಲಾಯಿತು. ಅಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಶ್ರೀ ಅಶ್ವತ್ಥ ರೆಡ್ಡಿ ವೈ ಎ ಬಿನ್ ಇವರು ಎಂಟು ಮತಗಳನ್ನು, ಶ್ರೀ ಲಕ್ಷ್ಮೀನಾರಾಯಣ ಇವರು ಆರು ಮತಗಳನ್ನು ಪಡೆದಿದ್ದು, ಶ್ರೀ ಅಶ್ವತ್ಥ ರೆಡ್ಡಿ ವೈ ಬಿನ್ ಪಾಪಿರೆಡ್ಡಿ ಇವರು ಅಧ್ಯಕ್ಷರಾಗಿ ಚುನಾಯಿತರಾಗಿರುತ್ತಾರೆ. ಉಪಾಧ್ಯಕ್ಷಕ್ಕೆ ಸ್ಥಾನಕ್ಕೆ ಸ್ಪರ್ಧಿಸಿ ಸ್ಪರ್ಧಿಸಿರುವ ಶ್ರೀ ವೆಂಕಟೇಶಪ್ಪ ಬಿನ್ ಗಂಗಪ್ಪ ಇವರು ಐದು ಮತಗಳನ್ನು, ಶ್ರೀಮತಿ ಸರಸ್ವತಮ್ಮ ಕುಂ ಮುನಿರಾಜು ಇವರು ಒಂಬತ್ತು ಮತಗಳನ್ನು ಪಡೆದಿರುತ್ತಾರೆ. ಆದ್ದರಿಂದ ಶ್ರೀ ಸರಸ್ವತಮ್ಮ ಇವರು ಕೋ ಮುನಿರಾಜು ಇವರನ್ನು ಉಪಾಧ್ಯಕ್ಷರನ್ನಾಗಿ ಚುನಾಯಿತಲಾಗಿತ್ತು ಚುನಾಯಿಸಿ ಚುನಾಯಿತರಾಗಿರುತ್ತಾರೆ. ಮುಂದುವರೆದು ಸಂಘದ ಅಧ್ಯಕ್ಷರು ಹಾಗೂ ಸಂಘದ ಮುಖ್ಯ ಕಾರ್ಯನಿರ್ವಾಹಕ.
ಈತ ರೋಂತ ಏನಕ್ಕೆ ಈ ತೊಟ್ಟಿಗೆ ರೋಂತ ಎನಕ್ಕೆ ರಾವಲ್ಲ.
ಲೋಕೆ ಲೋಕೆ, ಗಿರಿಯಣ್ಣ ಆ ಕಡೆ ಹಾಕೋ, ಗಿರಿಯಣ್ಣ ಆ ಕಡೆ ಹಾಕೋ. ನೀ ಪಕ್ಕದಲ್ಲ ನೋಡ.
ಈ ಬರೀ ಅಣ್ಣ, ಏನು ಸ್ವಲ್ಪ ಇದೇ ಹೋಗುತ್ತೆ ಎಣ್ಣೆನ.
ಓಕೆ, ಭಗವಂತ ಒಳ್ಳೇದು ಮಾಡಲಿ ಎಲ್ರಿಗೂ. ಒಳ್ಳೆ ಪ್ರೆಸಿಡೆಂಟ್ ಸಿಕ್ಕಿದ್ದಾರೆ, ಚೆನ್ನಾಗಿ ಕೆಲಸ ಮಾಡ್ತಾರೆ.
ಸಮಯ ಪಕ್ರಾ ಪಟ್ಲಾ.
ಸಮಯ ఎట్లా వెనక్కి యాల సమಯ.
ಆಗಿದೆ, ಆದ್ರೂ ಪ- ನೀವೆಲ್ಲ ಲೀಡರ್ಸ್ ಎಲ್ಲ ಸೇರ್ಬೇಕಾಗಿತ್ತು, ಸೇರಿಲ್ಲ. ಅದೇ ಸೇರ್ಬೇಕು ನೋಡ, ಅವ್ರಿಗೆಲ್ಲ ತಿಳಿಸ.
माता की बोल, भारत माता की ವಂದೇ ವಂದೇ.
ಈ ದಿನ ಗುಡಿಬಂಡೆ ತಾಲೂಕು ಪ್ರಾಥಮಿಕ ಕೃಷಿ ಮತ್ತು ಸಹಕ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ನಮ್ಮ ಅಶ್ವಥ್ ರೆಡ್ಡಿಯನ್ನವರು ನೇಮಕಗೊಂಡಿದ್ದಾರೆ ಎನ್ ಡಿ ಎ ವತಿಯಿಂದ. ಇದಕ್ಕೆ ಮೂಲ ಕಾರಣ ನಮ್ಮ ಮಾನ್ಯ ಸಂಸದರು ಹಾಗೂ ಮಾನ್ಯ ಮಾಜಿ ಸಚಿವರಾದಂತಹ ಸುಧಾಕರಣ್ಣನವರ ನೇತೃತ್ವದಲ್ಲಿ ಹಾಗೂ ಮಾನ್ಯ ಚಿಕ್ಕಬಳ್ಳಾಪುರ ಜಿಲ್ಲಾ ಮಾಜಿ ಅಧ್ಯಕ್ಷರಾದಂತಹ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂತಹ ಕೇಶವರೆಡ್ಡಣ್ಣವರ ನೇತೃತ್ವದಲ್ಲಿ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಗುಡಿಬಂಡೆ ತಾಲೂಕಿನ ಎಲ್ಲ ಎನ್ ಡಿ ಎ ಮುಖಂಡರು ಮತ್ತು ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕರು ಎಲ್ಲರ ಸಹಕಾರದಿಂದ ಇವತ್ತು ಒಂದು ಗುಡಿಬಂಡೆಯಲ್ಲಿ ಇತಿಹಾಸದಲ್ಲಿ ಒಂದು ಮೆರುಗೆ ಮೆರುಗೆಯನ್ನು ತಂದಿದೆ. ಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಒಂದು ಲೋಕಲ್ ಬಾಡಿ ಎಲೆಕ್ಷನ್ ಬಂದರೂ ನಮ್ಮ ಎನ್ ಡಿ ಎ ಅಭ್ಯರ್ಥಿಗಳು ವಿಜಯ ಪತಾಕೆಯನ್ನು ಸಾರಿಸ್ತಾ ಇದೆ. ಅದಕ್ಕೆ ಕಾರಣ ನಮ್ಮ ಲೋಕಸಭಾ ಸಂಸದರು.
ಒಟ್ಟು ಮೆಜಾರಿಟಿ ಕೊಟ್ಟಿದ್ದಾರೆ. ಈ ಗುಡಿಬಂಡೆ ತಾಲೂಕು ಮತ್ತು ಬಾಗೇಪಲ್ಲಿ ತಾಲೂಕನ್ನ ನಾವು ಯಾವತ್ತಿಗೂ ಕೈ ಬಿಡೋದಿಲ್ಲ. ನಮ್ಮ ಸಂಸದರು ನಾವು ಏನೇ ಕಷ್ಟ ಆಗಲಿ ಬಂದು ವಿಚಾರಿಸಿ ಅವ್ರ ಕಷ್ಟ ಸುಖಗಳಿಗೆ ನಾವು ಹೊಂದ್ಕೊಂಡು ಹೋಗ್ತೀವಿ. ಅದೇ ರೀತಿಯಲ್ಲಿ ಇತಿಹಾಸದಲ್ಲಿಲ್ಲ ಪಿ ಎಲ್ ಡಿ ಬ್ಯಾಂಕು ಗುಡಿಬಂಡೆನಲ್ಲಿ ಬಂದಿರೋದು. ಈ ಟೈಮ್ನಲ್ಲಿ ಎನ್ ಡಿ ಎ ಕ್ಯಾಂಡಿಡೇಟ್ ಆಗಿ ಅಶ್ವತ್ಥ ನಾರಾಯಣ ರೆಡ್ಡಿ ಅವರು ಗೆದ್ದಿದ್ದಾರೆ. ಇದಕ್ಕೆಲ್ಲ ನಮಗೆ ಖುಷಿ ತಂದಿದೆ. ಪ್ರತಿಯೊಬ್ಬ ಮುಖಂಡರು ಕೆಲಸ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಂದೇನೂ ಅಷ್ಟೇ, ಮೊನ್ನೆ ಆರು ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ ನಮ್ಮ ಸಂಸದರು. ಅದೇ ರೀತಿಯಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ಬಾಗೇಪಲ್ಲಿ, ಗುಡಿಬಂಡೆನಲ್ಲಿ ಎಲ್ಲ ಮಾಡ್ತೀವಿ. ಇವಾಗ ಮಾಡಿರೋದು ರೋಡುಗಳು, ಮಿ- ಮಿಕ್ಕಿದ್ದು ರೋಡುಗಳು ನೋಡ್ರಿ ಯಾವ ರೀತಿ ಆಗಿದೆ. ಎಷ್ಟು ವರ್ಷಗಳಿಂದ, ಹದಿನೈದು ವರ್ಷದಿಂದ ಎಮ್ ಎಲ್ ಎ ಆಗಿ ಬಾಗೇಪಲ್ಲಿ ತಾಲೂಕು ಏನಾಗಿದೆ ಅಂತಕ್ಕಂಥದ್ದನ್ನು ನೋಡ್ಬೇಕು ನೀವು. ಅದೇ ರೀತಿಯಲ್ಲಿ ನೆಕ್ಸ್ಟು ಯಾರೋ ಒಬ್ಬರು ಯಾರಾದರೂ ಆಗಲಿ ನಮ್ಮ ಕ್ಯಾಂಡಿಡೇಟ್ಸು ಎಮ್ ಎಲ್ ಎ ಆಗ್ತಾರೆ. ಅವರ ಮುಖಾಂತರ ಒಳ್ಳೆ ರೋಡ್ಗಳು, ಬಿಲ್ಡಿಂಗ್ಸು ಮತ್ತೊಂದು ಎಲ್ಲ ಕ ಕೆಲಸಗಳನ್ನು ಮಾಡಿಸ್ಕೊಡೋದಕ್ಕೆ ಸಂಸದರು ಇರ್ತಾರೆ, ನಾವಿರ್ತೀವಿ, ಎಲ್ಲ ಈ ಕ್ಷೇತ್ರದ ಮುಖಂಡರು ಇರ್ತಾರೆ. ಈ ಕ್ಷೇತ್ರದ ಮುಖಂಡರು ಇಂಪಾರ್ಟೆಂಟು, ಮುಖ್ಯವಾಗಿ ಅವರೇ ಬೇಕಾಗಿರೋದು. ಇವತ್ತಿನ ದಿವಸ ಎಲ್ಲ ಸಾಧಿಸಿ ಒಂದು P L D bank president ಮಾಡಿರ್ತಕ್ಕಂಥ ಮುಖಂಡರಿಗೆಲ್ಲ ನಾನು ವಂದನೆಗಳು ಸಲ್ಲಿಸ್ತೀನಿ ಮತ್ತು ನಿಮಗೆಲ್ಲ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ವಂದಿಸಿ ನನ್ನ ಮಾತು.
ಅಧ್ಯಕ್ಷರ ಚುನಾವಣೆ, ಉಪಾಧ್ಯಕ್ಷರ ಚುನಾವಣೆ ಇಂದು ನಡೀತು. ಅದರಲ್ಲಿ ಎಂಟು ಮತಗಳನ್ನು ಪಡ್ಕೊಂಡು ನಾನು ಜಯಶೀಲನಾಗಿದ್ದೇನೆ. ತುಂಬ ಸಂತೋಷದ ವಿಚಾರ. ಎಲ್ಲ ಬ್ಯಾಂಕಿನ ನಿರ್ದೇಶಕರು ಪಕ್ಷ ಪಕ್ಷಭೇದ ಮರೆತು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ಮೊದಲನೇದಾಗಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಬ್ಯಾಂಕ್ನ ಎಂಬತ್ತರಿಂದ ತೊಂಬತ್ತು ಶೇಕಡ ತೊಂಬತ್ತು ಪರ್ಸೆಂಟ್ ವಸೂಲಾತಿ ಮಾಡಿ ಬ್ಯಾಂಕ್ಗೆ ಹೆಚ್ಚು ಹೆಚ್ಚು ಅನುದಾನವನ್ನು ತಂದು ರೈತರಿಗೆ ದೊಡ್ಡ ದೊಡ್ಡ ಹೆಚ್ಚು ಲೋನ್ ಸಾಲಗಳನ್ನು ಕೊಡೋದಕ್ಕೆ ಶ್ರಮಿಸ್ತೀನಿ ಅಂತ ಹೇಳ್ತಾ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಲುಗಳು ಕೊಡು.
ನಾನು ಅಧ್ಯಕ್ಷರಾದಾಗ ಚಿದಂಬರಂ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು. ಅವರೊಂದು ಯೋಜನೆ ತಂದಿದ್ದರು. ಎಂಬತ್ತು ಪರ್ಸೆಂಟ್ ವಸೂಲಿ ಮಾಡ್ತಕ್ಕಂಥ ಬ್ಯಾಂಕುಗಳಿಗೆಲ್ಲನೂ ಇರ್ತಕ್ಕಂಥ ಗ್ಯಾಪ್ ಗ್ಯಾಪ್ ಅಂದರೆ ಎಸ್ ಎಲ್ ಡಿ ಬ್ಯಾಂಕಿಗೆ ಮತ್ತು ಪಿ ಎಲ್ ಡಿ ಬ್ಯಾಂಕ್ ಮಧ್ಯದಲ್ಲಿ ಸಾಲ ರೈತರು ಕಟ್ಟದೆ ಉಳಿದೋಗಿರುತ್ತಲ್ಲ ಹಳೇದು, ಅದನ್ನೆಲ್ಲ ಫಿಲಪ್ ಮಾಡಿಕೊಡ್ತೀನಿ ಅಂತ. ಆದರೆ ಅವ್ರು ಮಾಡಿಕೊಡ್ಲಿಲ್ಲ. ವಿ ಎಸ್ ಎಸ್ ಎನ್ಗಳಿಗೆ ಮಾತ್ರ ಮಾಡಿಕೊಟ್ರು, ಪಿ ಎಲ್ ಡಿ ಬ್ಯಾಂಕ್ಗಳಿಗೆ ಏನು ಕೊಡಲಿಲ್ಲ. ಆದರೂ ಆ ಸಲ ನಾವು ಬಿ ಗ್ರೇಡ್ನ ತಂದು ಅವತ್ತಿಂದ ಇವತ್ತಿನವರೆಗೂ ಬ್ಯಾಂಕ್ನ ಬಿ ಗ್ರೇ ಬಿ ಬಿ ಗ್ರೇಡಲ್ಲೇ ನಾವು ಕಾಪಾಡ್ಕೊಂಡು ಬರ್ತಾಯಿದ್ದೀವಿ. ಸೊ ಇದನ್ನೇ ಮುಂದುವರಿಸ್ಕೊಂಡು ಇನ್ನೂ ಒಂದು ಹೆಚ್ಚಿನ ವಸೂಲಾತಿಯನ್ನು ಮಾಡಿ ಒಳ್ಳೆಯ ಹೆಸರು ತಗೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಅನುದಾನವನ್ನು ತಂದು ರೈತರಿಗೆ ಹೆಚ್ಚು ಹೆಚ್ಚು ಸಾಲಗಳನ್ನು ಕೊಟ್ಟು ರೈತರಿಗೆ ಸಹಾಯ ಮಾಡೋದಕ್ಕೆ ಶ್ರಮಿಸ್ತೀನಿ.